ಪಾಂಡವಪುರ ತಾಲೂಕಿನ ಕೆರೆತೊಣ್ಣೂರು ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಸಂಬಂಧ ಗ್ರಾಮಸ್ಥರು ಒಗ್ಗೂಡಿ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ 11 ಸ್ಥಾನಕ್ಕೂ ಅವಿರೋಧ ಆಯ್ಕೆ ಮಾಡಿಕೊಂಡಿದ್ದಾರೆ. ತಾಲೂಕಿನ ಕೆರೆತೊಣ್ಣೂರು, ಲಿಂಗಾಪುರ, ದೊಡ್ಡಬೋಗನಹಳ್ಳಿ, ಚಿಕ್ಕಬೋಗನಹಳ್ಳಿ, ಬ್ಯಾಟರಾಯನಪುರ, ತಿರುಮಲಾಪುರ, ಕೆಂಚನಹಳ್ಳಿ, ದೇಶವಳ್ಳಿ ಹಾಗೂ ಪಟ್ಟಣಗೆರೆ ಗ್ರಾಮಗಳು ಒಳಗೊಂಡಂತೆ ಕೆರೆತೊಣ್ಣೂರು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಒಟ್ಟು 11 ಸ್ಥಾನ ನಿರ್ದೇಶಕರಾಗಿ ಆಯ್ಕೆಯಾಗಬೇಕಿತ್ತು. ಏಪ್ರಿಲ್ 24ರಂದು ಚುನಾವಣೆ ನಿಗದಿಯಾಗಿದೆ. ಈಗಾಗಲೇ 5 ಮಂದಿ ನಿರ್ದೇಶಕರ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾಗಿತ್ತು. ಇನ್ನುಳಿದ 6 ನಿರ್ದೇಶಕರ ಸ್ಥಾನಕ್ಕೆ 9 ಮಂದಿ ನಾಮಪತ್ರ ಸಲ್ಲಿಸಿದ್ದರು. ಕೆರೆತೊಣ್ಣೂರು ಸೊಸೈಟಿಗೆ ಎಲ್ಲ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಬೇಕೆಂಬ ಉದ್ದೇಶದಿಂದ ಗ್ರಾಮಸ್ಥರು ಪಕ್ಷಾತೀತವಾಗಿ ಸಭೆ ನಡೆಸಿ ಇನ್ನುಳಿದ 6 ಸ್ಥಾನಕ್ಕೆ 9 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದರಿಂದ ಎಲ್ಲ ಅಭ್ಯರ್ಥಿಗಳೊಂದಿಗೆ ಮಾತುಕತೆ ನಡೆಸಿ ಸಭೆಯಲ್ಲಿ ಚರ್ಚಿಸಿ ಮೂವರು ಅಭ್ಯರ್ಥಿಗಳು ಕಣದಿಂದ ನಿವೃತ್ತಿ ತೆಗೆದುಕೊಳ್ಳಬೇಕೆಂದು ಒಮ್ಮತದಿಂದ ನಿರ್ಧರಿಸಲು ತೀರ್ಮಾನಿಸಲಾಯಿತು. ಟಿಎಪಿಸಿಎಂಎಸ್ ಅಧ್ಯಕ್ಷ ಡಿ ಶ್ರೀನಿವಾಸ್, ದೇಶವಳ್ಳಿ ಪ್ರಭು, ಕೆಂಚನಹಳ್ಳಿ ವೇಣು, ಕೆರೆತೊಣ್ಣೂರು ಭಾಸ್ಕರ್, ಕೆರೆತೊಣ್ಣೂರು ರಾಜು ಸೇರಿದಂತೆ ಗ್ರಾಮದ ಮುಖಂಡರ ನೇತೃತ್ವದಲ್ಲಿ ಸೊಸೈಟಿ ಅಭ್ಯರ್ಥಿಗಳು ಹಾಗೂ ಮುಖಂಡರು ಕೆಲಕಾಲ ಚರ್ಚಿಸಿ ಅವಿರೋಧವಾಗಿ ಆಯ್ಕೆ ಮಾಡಿ ತೀರ್ಮಾನಿಸಿದರು.
ಸೊಸೈಟಿ ನಿಮ್ಮ ವ್ಯಾಪ್ತಿಯಲ್ಲಿ ಮಾತಾಡ್ತಾರೆ ನಮ್ಗೆ.
ಅಷ್ಟೇ ಸಾಕು.
ವ್ಯಾಪ್ತಿಯಲ್ಲಿ ಮಾತಾಡ್ತಾರೆ.
ಏನ್ ಪಕ್ಷ ಅವು ಇವು ಏನಿಲ್ಲ. ಬನ್ನಿ ಎಲ್ಲ ಡೈರೆಕ್ಟರ್ಗಳು. ಅಣ್ಣ, ಮುಖಂಡರುಗಳು ಬನ್ನಿ. ಪ್ರಭು, ಅಣ್ಣ ಬನ್ನಿ.
ಊರ್ ಕ್ಯಾಂಡಿಡೇಟ್ಗಳು ಯಾರು?
ಯಾರಮ್ಮ ಇಲ್ವಾ?
ಬರುತ್ತೆ.
ಪೂಜೆ ಬೇರೆ ಮಾಡ್ಕೊ ಬಂದಾರೆ. ಪೂಜೆ ಗೀಜೆ ಮಾಡೋರು ನೀಟಾಗಿ.
ಇಲ್ಲ, ಕೆಳಗಡೆ ಎಲ್ಲ ದೊಡ್ಡದಾಗಿ. ಇನ್ನು ಬನ್ನಿ, ಡೈರೆಕ್ಟರ್ಗಳು ಬನ್ನಿ ಮುಂದಕ್ಕೆ. ಹೊಸ್ದಾಗಿ. ಎಲ್ರಿಗೂ ಗೊತ್ತಿರೋ ಹಾಗೆ ಇದೇ ತಿಂಗಳು 24ನೇ ತಾರೀಕು ಗುರುವಾರ ಕೆರೆತೊಣ್ಣೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿ 5 ವರ್ಷದ ಅವಧಿಗೆ ಆಡಳಿತ ಮಂಡಳಿಯ ಚುನಾವಣೆಯನ್ನು ನಿಗದಿಯಾಗಿತ್ತು. ಆ ವ್ಯಾಪ್ತಿಯ 8 ಗ್ರಾಮ, 8-9 ಗ್ರಾಮ ಏನ್ ಬರ್ತದೆ, ಕೆಂಚನಹಳ್ಳಿ, ದೇಶವಳ್ಳಿ, ಪಟ್ಟಣಗೆರೆ, ಕೆರೆತೊಣ್ಣೂರು, ದೊಡ್ಡಬೋಗ್ನಹಳ್ಳಿ, ಚಿಕ್ಕಬೋಗ್ನಹಳ್ಳಿ, ಲಿಂಗಾಪುರ, ಆ ಎಲ್ಲಾ ಗ್ರಾಮಗಳ, ತಿರ್ಲಾಪುರ, ಆ ಎಲ್ಲಾ ಗ್ರಾಮದ ಮುಖಂಡರುಗಳು ಸೇರ್ಕೊಂಡು ಚರ್ಚೆ ಮಾಡಿ ಈ ಸಂದರ್ಭದಲ್ಲಿ ಚುನಾವಣೆ ಮಾಡೋದು ಬೇಡ, ಗೊಂದಲ ಮಾಡ್ಕೊಳ್ಳೋದು ಬೇಡ, ಜೊತೆಗೆ ಆ ಸಹಕಾರ ಸಂಘಕ್ಕೆ ಹೊರೆ ಕೊಡೋದು ಬೇಡ, ಹಣಕಾಸಿನ ಒಂದು ಚುನಾವಣೆ ನಡೆಸೋ ಮುಖಾಂತರ ಹಣಕಾಸಿನ ಹೊರೆ ಕೊಡೋದು ಬೇಡ ಅಂತ ಹೇಳಿ ಎಲ್ರಿಗೂ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಬಾರಿ ಎಲ್ಲಾ ಊರು ಆ ವ್ಯವಸಾಯ ಸೇವಾ ಸಹಕಾರ ಸಂಘದ ವ್ಯಾಪ್ತಿಗೆ ಎಷ್ಟು ಊರು ಬರ್ತದೋ ಅಷ್ಟು ಊರುಗಳಿಗೆ ಸಾಧ್ಯವಾದಷ್ಟು ನಾವು ಪ್ರಾತಿನಿಧ್ಯ ಕೊಟ್ಟು ಅವಿರೋಧವಾಗಿ ಪಕ್ಷಾತೀತವಾಗಿ ನಾವು ಆ ಒಂದು ಸಹಕಾರ ಸಂಘಕ್ಕೆ ಆಯ್ಕೆ ಮಾಡ್ಕೊಳ್ತಕ್ಕಂಥ ಆ ಒಂದು ಸಹಕಾರ ಸಂಘಕ್ಕೆ ಒಳ್ಳೇದಾಗೋ ಒಂದು ರೀತಿಯಲ್ಲಿ ಎಲ್ಲಾ ಗ್ರಾಮಗಳ ಒಂದು ಮುಖಂಡರುಗಳು ಸಹಕಾರ ಕೊಟ್ಟಿದ್ದಾರೆ. ಆದ್ರೆ ತಾಂತ್ರಿಕವಾಗಿ ಆ ನಿಗದಿತ ಅವಧಿಯೊಳಗೆ ಒಂದಿಬ್ರು ಅವತ್ತು ನಾಮಪತ್ರವನ್ನ ವಾಪಸ್ ತಗೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಂಗಾಗಿ ತಾಂತ್ರಿಕವಾಗಿ ಅವತ್ತು ಚುನಾವಣೆ ಒಂದು 5 ಸ್ಥಾನಗಳಿಗೆ, 6 ಸ್ಥಾನಗಳಿಗೆ ಚುನಾವಣೆ ನಡೀತದೆ. ಅದು ನಾವಾಗ್ಲೇ ಈಗೆಲ್ಲ ಮುಖಂಡರುಗಳು ಸೇರ್ಕೊಂಡು ತೀರ್ಮಾನ ಮಾಡಿ ಅವ್ರು ಯಾರನ್ನ ಆಯ್ಕೆ ಮಾಡ್ಬೇಕು ಮಾಡ್ಕೊಂಡಿದ್ವಿ. ತಾಂತ್ರಿಕವಾಗಿ ಅವತ್ತೇನಾಗ್ಬೇಕು ಕಾನೂನು ಪ್ರಕಾರವಾಗಿ ಆಗಿ ಆ ಕೆಲಸ ಸುಲಭವಾಗಿ ಮುಗಿಯುತ್ತೆ ಅನ್ನೋ ಮಾತಿನ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಈ ಒಂದು ಕೆಲಸಕ್ಕೆ ಬಹುಶಃ ನಾನಾದ್ರೂ ಭಾವಿಸ್ತೇನೆ, ಈಗೇನ್ ನಡೆದಿದೆ ವ್ಯವಸಾಯ ಸೇವಕರ ಸಹಕಾರ ಸಂಘಗಳು ನಮ್ಮ ಕ್ಷೇತ್ರದಲ್ಲಿ ಎಲ್ಲಾ ಕಡೆ ಚುನಾವಣೆನೇ ಆಗಿದೆ. ವಿಶೇಷ ಅಂತ ಹೇಳಿದ್ರೆ ನಮ್ಮ ಕೆರೆತೊಣ್ಣೂರು ವ್ಯವಸಾಯ ಸೇವಕರ ಸೇವಾ ಸಹಕಾರ ಸಂಘದಲ್ಲಿ ಚುನಾವಣೆ ಇಲ್ದೇನೆ ಅವಿರೋಧವಾಗಿ ಎಲ್ಲಾ ಗ್ರಾಮದ ಎಲ್ಲಾ ಮುಖಂಡರುಗಳ ಒಂದು ಸಹಕಾರದೊಂದಿಗೆ ಈ ಒಂದು ಕೆಲಸ ಆಗಿದೆ. ಎಲ್ರಿಗೂ ವೈಯಕ್ತಿಕವಾಗಿ ಎಲ್ಲಾ ಪಕ್ಷದ ಮುಖಂಡರುಗಳ ಪರವಾಗಿ, ಆ ಎಲ್ಲಾ ಷೇರುದಾರರ ಪರವಾಗಿ ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ.